ಪಾಸ್‌ಪೋರ್ಟ್ ಶಕ್ತಿಯನ್ನು ಒಂದು ದೇಶದ ನಾಗರಿಕರು ಎಷ್ಟು ದೇಶಗಳಿಗೆ ವೀಸಾ ಇಲ್ಲದೆ ಅಥವಾ ಆಗಮನದಲ್ಲಿ ವೀಸಾ ಪಡೆದು ಹೋಗಬಹುದು ಎಂಬುದರಿಂದ ಅಳೆಯಲಾಗುತ್ತದೆ. ಇದು ಆ ದೇಶದ ರಾಜತಾಂತ್ರಿಕ ಸಂಬಂಧಗಳನ್ನು ತೋರಿಸುತ್ತದೆ. ಹೆನ್ಲಿ ಪಾಸ್‌ಪೋರ್ಟ್ ಇಂಡೆಕ್ಸ್ ಈ ದೇಶದ ಶಕ್ತಿಯ ಶ್ರೇಯಾಂಕವನ್ನು ನೀಡುತ್ತದೆ. 2025ರ ಈ ವರದಿಯಲ್ಲಿ ವಿಶ್ವದ 10 ಶಕ್ತಿಶಾಲಿ ಪಾಸ್‌ಪೋರ್ಟ್‌ಗಳ ಪಟ್ಟಿಯಲ್ಲಿದೆ. ಮೊದಲ ಸ್ಥಾನ ಸಿಂಗಾಪುರ್. ಸಿಂಗಾಪುರ್ ಪಾಸ್‌ಪೋರ್ಟ್ ವಿಶ್ವದ ಅತ್ಯಂತ ಶಕ್ತಿಶಾಲಿ. ಇದರಿಂದ 195 ದೇಶಗಳಿಗೆ ವೀಸಾ ಇಲ್ಲದೆ ಪ್ರಯಾಣಿಸಬಹುದು. ಸಿಂಗಾಪುರದ ಜನರು ಬಹುತೇಕ ಎಲ್ಲ ದೇಶಗಳಿಗೆ ಸುಲಭವಾಗಿ ಹೋಗಬಹುದು. ಇದಕ್ಕೆ ಕಾರಣ ಅವರ ಬಲವಾದ ರಾಜತಾಂತ್ರಿಕ ಸಂಬಂಧಗಳು. ಎರಡನೇ ಸ್ಥಾನ ಜಪಾನ್. ಜಪಾನ್ ಎರಡನೇ ಸ್ಥಾನದಲ್ಲಿದೆ. ಜಪಾನ್ನ ಪಾಸ್‌ಪೋರ್ಟ್ನಿಂದ 193 ದೇಶಗಳಿಗೆ ವೀಸಾ ಇಲ್ಲದೆ ಹೋಗಬಹುದು. ಜಪಾನ್ನ ರಾಜತಾಂತ್ರಿಕ ಒಪ್ಪಂದಗಳು ಇದಕ್ಕೆ ಸಹಾಯ ಮಾಡಿವೆ. ಮೂರನೇ ಸ್ಥಾನ ಫಿನ್ಲ್ಯಾಂಡ್. ಫಿನ್ಲ್ಯಾಂಡ್ ಮೂರನೇ ಸ್ಥಾನದಲ್ಲಿದೆ. ಇದರಿಂದ 192 ದೇಶಗಳಿಗೆ ವೀಸಾ ಇಲ್ಲದೆ ಪ್ರಯಾಣಿಸಬಹುದು. ಫಿನ್ಲ್ಯಾಂಡ್ನ ಯುರೋಪ್ನ ಒಕ್ಕೂಟದ ಸದಸ್ಯತ್ವ ಇದಕ್ಕೆ ಕಾರಣವಾಗಿದೆ. ನಾಲ್ಕನೇ ಸ್ಥಾನದಲ್ಲಿ ಆರು ದೇಶಗಳಿವೆ. ಫ್ರಾನ್ಸ್, ಜರ್ಮನಿ, ಇಟಲಿ, ದಕ್ಷಿಣ ಕೊರಿಯಾ, ಸ್ಪೇನ್ ಮತ್ತು ಆಸ್ಟ್ರಿಯಾ. ಈ ದೇಶಗಳಿಂದ 191 ದೇಶಗಳಿಗೆ ವೀಸಾ ಇಲ್ಲದೆ ಹೋಗಬಹುದು. ಐದನೇ ಸ್ಥಾನದಲ್ಲಿ ಏಳು ದೇಶಗಳಿವೆ. Denmark, Ireland, Luxembourg, Netherland, Norway, Sweden ಮತ್ತು ಬೆಲ್ಜಿಯಂ. ಇವು 190 ದೇಶಗಳಿಗೆ ವೀಸಾ ಇಲ್ಲದೆ ಪ್ರವೇಶ ಕೊಡುತ್ತದೆ. ಆದ್ದರಿಂದ ಆರನೇ ಸ್ಥಾನದಲ್ಲಿ New Zealand, Portugal, Switzerland, United Kingdom ಮತ್ತು ಆಸ್ಟ್ರೇಲಿಯಾ 189 ದೇಶಗಳಿಗೆ ಪ್ರವೇಶ ಕೊಡುತ್ತದೆ. ಏಳನೇ ಸ್ಥಾನದಲ್ಲಿ ಗ್ರೀಸ್ ಮತ್ತು ಕೆನಡಾ 188 ದೇಶಗಳಿಗೆ, ಎಂಟನೇ ಸ್ಥಾನದಲ್ಲಿ ಮಾಲ್ಟಾ, ಪೋಲ್ಯಾಂಡ್, ಜೆಕಿಯಾ 187 ದೇಶಗಳಿಗೆ, ಒಂಬತ್ತನೇ ಸ್ಥಾನದಲ್ಲಿ ಹಂಗೇರಿ, ಎಸ್ಟೋನಿಯಾ 186 ದೇಶಗಳಿಗೆ ಮತ್ತು 10ನೇ ಸ್ಥಾನದಲ್ಲಿ United States, Latvia, United Arab Emirates, Lithuania 180 ದೇಶಗಳಿಗೆ ವೀಸಾ ಇಲ್ಲದೆ ಪ್ರಯಾಣಿಸಬಹುದು. ಭಾರತದ ಪಾಸ್‌ಪೋರ್ಟ್ 2025ರಲ್ಲಿ 85ನೇ ಸ್ಥಾನದಲ್ಲಿದೆ. 2024ರಲ್ಲಿ ಇದು 80ನೇ ಸ್ಥಾನದಲ್ಲಿತ್ತು. ಈಗ ಭಾರತೀಯರು ಪಾಸ್‌ಪೋರ್ಟ್ನಿಂದ 57 ದೇಶಗಳಿಗೆ ವೀಸಾ ಇಲ್ಲದೆ ಅಥವಾ ಆಗಮನದಲ್ಲಿ ವೀಸಾ ಪಡೆದು ಹೋಗಬಹುದು. ಇದು ಗತ ವರ್ಷಕ್ಕಿಂತ ಐದು ಸ್ಥಾನ ಕಡಿಮೆ. ಆದರೆ ಭಾರತದ ರಾಜತಾಂತ್ರಿಕ ಸಂಬಂಧಗಳು ಬೆಳೆಯುತ್ತಿರುವುದರಿಂದ ಭವಿಷ್ಯದಲ್ಲಿ ಈ ಸ್ಥಾನ ಸುಧಾರಿಸಬಹುದು.